ಈ ಸರ್ಕಾರ ವಜಾ ಮಾಡಬೇಕು, ವಜಾ ಮಾಡಿ ಕ ಇದು ರಾಷ್ಟ್ರಪತಿ ಆಡಳಿತ ತರಬೇಕು. ಇಲ್ಲ ಅಂದರೆ ಈ ಹಿಂದೂಗಳಿಗೆ ಉಳಿಗಾಲ ಇಲ್ಲ.
ಕೊಟ್ರೆ ಗೆಲ್ತಾರಾ?
ಕಾಂಗ್ರೆಸ್ಸಿಂದ ಕಾಂಗ್ರೆಸ್ ಯಾರೇ ಇದ್ರು ನಮ್ಮ ಕರ್ನಾಟಕ ರಾಜ್ಯದವರೇ, ಅವ್ರಿಗೆ ನಮ್ಮ ಅಭಿಮತ ಇದೆ. ವೋಟ್ ಮಾತ್ರ ಇಲ್ಲ ಅವ್ರಿಗೆ.
ಓಟ್.
ಬೆಂಗಳೂರಲ್ಲಿ ನಡೀತಾ ಇದೆಯಲ್ಲ, ಅದಕ್ಕೇನು ಹೇಳ್ತೀರಾ?
ಹಲೋ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಮೈಸೂರಲ್ಲಿದ್ದೀವಿ. ಆಲ್ರೆಡಿ ಎಲ್ಲ ಕಡೆ ಲೋಕಸಭಾ ಚುನಾವಣೆಯ ಕಾವು ಹೆಚ್ಚಾಗ್ತಾ ಇದೆ. ಸೊ ಜನರ ಮನಸ್ಸಲ್ಲಿ ಏನಿದೆ, ಜನರು ಯಾರಿಗೆ ಓಟ್ ಹಾಕ್ತಾರೆ, ಇದನ್ನೆಲ್ಲವನ್ನು ಕೂಡ ನಾವು ಕೇಳೋಣ ಬನ್ನಿ. ಇಲ್ಲೊಬ್ರು ಅಂಕಲ್ ಇದ್ದಾರೆ, ಹೋಗಿ ಮಾತಾಡ್ಸೋಣ. ಯಾರು ಓಟ್ ಹಾಕ್ತೀರಾ?
ನಾವು ದೇಶದ ಅಭಿವೃದ್ಧಿ ಬಗ್ಗೆ, ಅಭಿವೃದ್ಧಿ ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ.
ಹ್ಮ್
ಮೈಸೂರು ಕೊಡಗಿನಿಂದ ರಾಜವಂಶದ ಕೊಡಿ ಸನ್ಮಾನ್ಯ ಶ್ರೀ ಯದುವೀರವ್ರು ನಿಂತ ಇದ್ದಾರೆ, ಅವರಿಗೆ ನಮ್ಮ ಮತ, ವ್ಯಕ್ತಿಗೂ ಮತ, ಪಕ್ಷದ ವತಿಯಿಂದನೂ ಅವ್ರಿಗೆ ಮತ.
ಹಾ ಹ್ಮ್ ಹ್ಮ್ ಓಕೆ. ಹ್ಮ್ ಅಲ್ಲ ಸರ್, ಈಗ ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಮಿಸ್ ಆಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಪ್ರಥಮ ಅವ್ರಿಗೆ ಟಿಕೆಟ್ ಮಿಸ್ ಆಗಿದೆ. ಅವರು ಒಬ್ಬರು ನಿಷ್ಠಾ ರಾಜಕಾರಣಿ, ಭಾರಿ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ.
ಹೌದು
ಈ ಸರಿ ಗೆದ್ದಿದ್ರೆ ಹ್ಯಾಟ್ರಿಕ್ ಹೀರೋ ಆಗಿ ರೈಲ್ವೆ ಮಿನಿಸ್ಟರ್ ಆಗಬೇಕಾಯ್ತು, ನಮ್ಮ ಆಸೆ ಇತ್ತು.
ಹೌದು.
ಕೆಲವು ತಾಂತ್ರಿಕ ಕಾರಣದಿಂದ, ಕೆಲವು ರಾಜಕೀಯ ಕುತಂತ್ರಗಳಿಂದ ಅವರಿಗೆ ಇಲ್ಲಿನ ಸ್ಥಳೀಯ ರಾಜಕಾರಣಿಗಳು ಇರ್ಬೋದು ಅಥವಾ ಹೊರ ರಾಜಕಾರಣಿಗಳು ಇರ್ಬೋದು, ಹೈಕಮಾಂಡ್ ಮಟ್ಟದಲ್ಲಿ ಅವರಿಗೆ ಟಿಕೆಟ್ ಮಿಸ್ ಆಗಿದೆ.
ಹ್ಮ್
ಅದಕ್ಕೆ ನಮಗೆ ಬೇಸರ ಇದೆ.
ಓಕೆ.
ಆದರೆ ಈಗ ಎಲೆಕ್ಷನ್ಗೆ ಟಿಕೆಟ್ ಸಿಗದರಿಗೆ ಅವರು ನಿಂತಿಲ್ಲದ ಕಾರಣ ಯದುವೀರು ಕೊಟ್ಟಿರೋದ್ರಿಂದ ಅವ್ರಿಗೆ ಗೌರವಿಸ್ಬೇಕಾಗಿದೆ.
ಹೌದು.
ಯದುವೀರವರು ರಾಜವಂಶದ ಕುಡಿ, ಅವರು ಕರ್ನಾಟಕಕ್ಕೆ ಬಹು ಬಹು ಅಭಿವೃದ್ಧಿ ಕೆಲಸಗಳನ್ನು ತಾತ ಮುತ್ತಾತರು ಮಾಡೋರೆ.
ಹ್ಮ್ ಹೌದು.
ಉದಾಹರಣೆಗೆ ಹೇಳ್ಬೇಕಂದ್ರೆ ಕೃಷ್ಣರಾಜ ಸಾಗರ ಕಟ್ಟೆ, ಅದು ಮೈಸೂರಿಂದ ಹಿಡಿದು ಅಭಿ ಮಂಡ್ಯ ತನಕ ಜೀವನಾಡಿ, ಬೆಂಗಳೂರು ತನಕನೂ ನೀರು ಕುಡಿತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು
ಇಲ್ಲಿಂದ ಪಕ್ಕದ ರಾಜ್ಯ, ನೆರೆ ರಾಜ್ಯ ತಮಿಳ್ನಾಡು ಸಹ ಅವರು ನೀರು ಕುಡಿತಾ ಇದ್ದಾರೆ.
ಹೌದು.
ಅವರ ಅಭಿವೃದ್ಧಿ ಕೆಲಸ ಅದೊಂದೇ ಉದಾಹರಣೆ ಸಾಕು, ಹೇಳೋಕ್ಕೆ ಸಾಕಷ್ಟು ಬೇಕಾದಷ್ಟು ಇದೆ, ಆದರೂ ಅದೊಂದು ಉದಾಹರಣೆ.
ಈಗ ಸರ್, ಕಾಂಗ್ರೆಸ್ ಇಂದ ಯತೀಂದ್ರ ಅವರು ಟಿಕೆಟ್ ಕೊಡ್ಬೇಕು ಅಂತ ಇದೆ, ಕೊಟ್ರೆ ಗೆಲ್ತಾರಾ?
ಕಾಂಗ್ರೆಸ್ಸಿಂದ ಕಾಂಗ್ರೆಸ್ ಯಾರೇ ಇದ್ದರೂ ನಮ್ಮ ಕರ್ನಾಟಕ ರಾಜ್ಯದವರೇ, ಅವ್ರಿಗೆ ನಮ್ಮ ಅಭಿಮತ ಇದೆ. ವೋಟ್ ಮಾತ್ರ ಇಲ್ಲ ಅವ್ರಿಗೆ, ವೋಟ್ ಮಾತ್ರ ಇಲ್ಲ.
ಓಟ್ ಮಾತ್ರ ಇಲ್ಲ.
ಅವ್ರದ್ದು ಏನಪ್ಪ ಅಂದರೆ ಬೇರೆ ಗ್ಯಾರಂಟಿ ಯೋಜನೆಗಳಿಂದ ರ ಸರ್ಕಾರಕ್ಕೆ ಆರ್ಥಿಕವಾಗಿ ನಷ್ಟವಾಗಿದೆ, ಆಮೇಲೆ ಹಿಂಸಾಚಾರ ತಾಂಡವಾಗಿದೆ, ಕ್ರೈಮ್ ನಡೀತಾ ಇದೆ, ಲಾ ಆರ್ಡರ್ ಸರಿ ಇಲ್ಲ, ಗೃಹ ಇಲಾಖೆ ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ.
ಹಾ ಹಾ ಹಾ
ಪರಮೇಶ್ವರ್ ಇತ್ತ ಗಮನ ಹರಿಸಿ ಕ್ರಿಮಿನಲ್ ಚಟುವಟಿಕೆಗಳನ್ನ ತಡೆ ಹಿಡಿಬೇಕು.
ಓಕೆ.
ಇದ್ರ ಬಗ್ಗೆ ಕೊಟ್ಟು ಆಮೇಲೆ ಬರೋ ವರ್ಷಕ್ಕೆ ಬೇಕಾದ್ರೆ ಅವ್ರು ಬರಲಿ ಮುಂದಕ್ಕೆ.
ಅಲ್ಲ, ಮೋದಿ ನೋಡ್ ಓಟ್ ಹಾಕ್ತೀರಾ, ಪಕ್ಷ ನೋಡ್ ಓಟಿ ಹಾಕ್ತೀರಾ?
ಮೋದಿ ವಿಶ್ವನಾಯಕ, ಮೋದಿ ಬಗ್ಗೆ ಮಾತಾಡೋಕ್ಕೆ ನಮಗೆ ನೈತಿಕ ಹಕ್ಕಿಲ್ಲ.
ಓಕೆ.
ಭಾರತೀಯ ಜನತಾ ಪಕ್ಷ ಮೊದಲು, ಆಮೇಲೆ ನಮ್ಮ ಸನ್ಮಾನ್ಯ ಶ್ರೀ ಮೋದಿಜಿಯವರು.
ಹ್ಮ್ ಓಕೆ.
ಮೋದಿಜಿಯವರು ಕೊನೆಯವರೆಗೂ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಅವ್ರಿಗೆ ಮತ. ದೇಶ ಅಭಿವೃದ್ಧಿ ಥರ ನಡೀತಾ ಇದೆ. ಉದಾಹರಣೆಗೆ ಹೇಳಬೇಕು ಅಂದರೆ ಅಸಾಧ್ಯವಾದ ಕಾರ್ಯಗಳನ್ನು ಸಾಧ್ಯವಾಗಿ ಮಾಡಿದ್ದಾರೆ.
ಹೌದು.
ಉದಾಹರಣೆ ಹೇಳಬೇಕಂದ್ರೆ ತ್ರೀ ಸೆವೆಂಟಿ ಆರ್ಟಿಕಲ್ ಇರ್ಬೋದು, ಸಿ ಎ ಸಿ ಇರ್ಬೋದು, ರಾಮ ರಾಮ ಮಂದಿರ ಇರ್ಬೋದು, ತರಾವರಿ ದೇಶದ ಅಭಿವೃದ್ಧಿ ಹೇಳೋದು ನೂರಿಪ್ಪತ್ತಕ್ಕೆ ನೂರಕ್ಕೆ ಇನ್ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದೆ.
ಹ್ಮ್
ಮೋದಿಜಿಗೆ ನಮ್ಮ ಬಹುಮತ.
Okay, thank you so much sir. Sir
ಅಲ್ಲ, ಈ ಸರ್ಕಾರದಿಂದ ಹಿಂದೂಗಳಿಗೆ ದಿವಾಳಿ ಮಾಡ್ತಿದ್ದಾರೆ, ದೌರ್ಜನ್ಯ ಮಾಡ್ತಿದ್ದಾರೆ. ಈ ಸರ್ಕಾರ ವಜಾ ಮಾಡಬೇಕು, ವಜಾ ಮಾಡಿ ಕ ಇದು ರಾಷ್ಟ್ರಪತಿ ಆಡಳಿತ ತರಬೇಕು.
ಹ್ಮ್
ಇಲ್ಲ ಅಂದರೆ ಈ ಹಿಂದೂಗಳಿಗೆ ಉಳಿಗಾಲ ಇಲ್ಲ.
ಹ್ಮ್
ಹಾಂ, ಇದೆಲ್ಲ ನೋಡ್ತಾ ಇದ್ದೀರಲ್ಲ, ಈ ಸರ್ಕಾರ ವಜಾ ಮಾಡಿ ರಕ ಇದು ರಾಷ್ಟ್ರಪತಿ ಆಡಳಿತ ಇಲ್ಲ ಅಂದರೆ ಕೋರ್ಟಿಗೆ ಕೇಸ್ ಹಾಕಿ. ಇಲ್ಲಿ ಬುದ್ಧಿವಂತರು ಯಾರೂ ಇಲ್ವಾ?
ಅಲ್ಲ ಸರ್, ಈಗ ಎಲೆಕ್ಷನ್
ನಮ್ಮ ಅಲ್ಲ, ನಮ್ಮ ದೇಶದಲ್ಲಿ, ನಮ್ಮ ಈ ಕರ್ನಾಟಕದಲ್ಲಿ ಬುದ್ಧಿವಂತರು ಯಾರೂ ಇಲ್ವಾ? ಕೋರ್ಟ್ಗೆ ಹೋಗಿ ನ್ಯಾಯ ಕೇಳಬೇಕು. ಹಾಂ, ಈ ದಿವಾಳಿ ಮಾಡ್ತೀವಿ, ಇಂಥ ಸರ್ಕಾರ ಇರಬೇಕಾ ಬೇಡ ಅಂತ ಅಲ್ಲಿ ನ್ಯಾಯ ಕೇಳಿ ಹೇಳ್ತಾರೆ. ಆದರೆ ಯಾರೂ ಬುದ್ಧಿವಂತರಲ್ಲ ಸ್ವಾಮಿ, ಯಾರೂ ಬುದ್ಧಿವಂತರಲ್ಲ. ನಾಳೆ ತೀರಾ ಇದಕ್ಕೆ ಬಂದಾಗ ಮಾಡ್ತಾರ?
ಅಲ್ಲ, ಈಗ ಎಲೆಕ್ಷನ್ ಇದೆ sir, next M P election, ಯಾರಿಗೆ ಓಟ್ ಹಾಕ್ತೀರಾ?
ಅಲ್ಲ, ಓಟ್ ಯಾರಿಗೆ? ನಮ್ಮ ದೇಶವನ್ನು, ನಮ್ಮ ದೇಶ ಜನತೆಯನ್ನು ಯಾರು ರಕ್ಷಣೆ ಮಾಡ್ತಾರೆ ಅವ್ರಿಗೆ ಹಾಕೋಣ ಓಟು.
ಅದೇ ಯಾರು ಹಾಕ್ತೀರಾ? ಈಗ ಮೈಸೂರಲ್ಲಿ ಯದುವೀರ್ ಅವ್ರು ನಿಂತಿದ್ದಾರೆ, ಬಿಜೆಪಿಯಿಂದ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಮಿಸ್ ಆಗಿದೆ, ಏನ್ ಹೇಳ್ತೀರಾ?
ಅಲ್ಲ, ಬಿ ಜೆ ಪಿಗೆ ಹಾಕೋಣ, ಅದೆಲ್ಲ ಬೆ ಮುಖ್ಯ ನಮಗೆ. ಬಿ ಜೆ ಯಾರು ರಕ್ಷಣೆ ಮಾಡ್ತಾರೆ, ಯಾರು ಹಿಂದೂ ರಕ್ಷಣೆ ಈಗ ನಡೀತಾ ಇಲ್ಲ, ಬ ಬೆಂಗಳೂರಲ್ಲಿ ನಡೀತಾ ಇದೆಯಲ್ಲ, ಅದಕ್ಕೇನು ಹೇಳ್ತೀರಾ?
ಹ್ಮ್ ಹ್ಮ್
ಈಗ ಇವರೇ ಹಿಂದೆ ನಿಂತು ಮಾಡ್ತಾ ಇದ್ದಾರೆ, ನಮ್ಮ ಸಿದ್ದರಾಮಯ್ಯರೇ ಹಿಂದೆ ನಿಂತು ಮಾಡ್ತಿದ್ದಾರೆ. ಇದಕ್ಕೆಲ್ಲ ಏನು ಮಾಡ್ತೀರಾ? ಇದು ನೀವು ನೀವು ಪ್ರಶ್ನೆ ಕೇಳಬೇಕು ಜನಗಳನ್ನು, ಈ ಥರ ಆದರೆ ನೀವೇನು ಮಾಡ್ತೀರಾ ಅಂದ್ಬಿಟ್ಟು.
ನೀವು ವಿಡಿಯೋ ಹಾಂ ಹಾಂ ಹೇಳಿ ಮೇಡಮ್.
ಹಲೋ ಸರ್, ಯಾರು ಓಟ್ ಹಾಕ್ತೀರಾ?
B J P
ಬಿಜೆಪಿಗೆ ಯಾಕೆ?
ಯಾಕೆ ಅಂತ ಹೇಳಿದ್ರೆ ಇವಾಗ ಲೀಡಿಂಗಲ್ಲಿರೋದು ಬಿ ಜೆ ಪಿ, ಒಳ್ಳೆ ಕೆಲಸದಲ್ಲಿರೋದು ಬಿ ಜೆ ಪಿ.
ಹಾ
ಸೊ ಜನರ ಪ್ರಕಾರ ಮ ಜನರ ಪರವಾಗಿ ಮಾತಾಡ್ತಾ ಇರೋದು ಬಿ ಜೆ ಪಿ.
ಓಕೆ.
ಬೇರೆ ಕಾಂಗ್ರೆಸ್ ಆಗಲಿ ಇನ್ನೊಂದಾಗಲಿ ಪಕ್ಷ ಆಗಲಿ ಮಾತಾಡ್ತಿಲ್ಲ.
ಹ್ಮ್ ಅಲ್ಲ, ಈಗ ಯದುವೀರ್ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಮಿಸ್ ಆಗಿದೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಹ್ಞೂ ಮೇಡಮ್, ಪ್ರತಾಪ್ ಸಿಂಹ ಅವ್ರಿಗೆ ಮಿಸ್ ಆಗಿದೆ, ಯಡಿಯೂರಪ್ಪ ಸಿಕ್ಕಿದೆ, ಇದೆಲ್ಲ ಮ್ಯಾಟ್ರ್ ಆಗಲ್ಲ ಮೇಡಮ್.
ಹಾ
ಯಾವುದೇ ಒಬ್ಬ ವ್ಯಕ್ತಿ ಬಂದ್ರೂ ಕೂಡ ಎಂ ಪಿ ಆಗಿ ಅವ್ನ ಕೆ ಜನರ ಪರವಾಗಿ ಕೆಲಸ ಮಾಡಬೇಕು, ಅವನ ಪರವಾಗಿ ಅವ್ನು ಮಾಡ್ಕೊಳಕ್ಕಾಗಲ್ಲ ಅಲ್ವಾ?
ಹ್ಮ್ ಹೌದು. ಹ್ಮ್ ಹೌದು.
ಸೊ ಇವಾಗ ಒಬ್ರು ರಾಜರು ಅಂತ ತಕ್ಷಣ ಅವ್ರನ್ನ ಮಂತ್ರಿ ಮಾಡಿದ್ದಾರೆ ಅಂದ ತಕ್ಷಣ ಅವ್ರು ಕೆಲಸ ಮಾಡಲ್ಲ ಅಂತಲ್ಲ, ಜನರ ಪರವಾಗಿಯೇ ಮಾಡ್ತಾರೆ, ಹೌದಲ್ವಾ?
ಹಾ ಹ್ಮ್ ಹೌದು.
ಸೊ ಜನರ ಪರವಾಗಿ ಜಾಸ್ತಿ ಒಲವು ಇರುತ್ತೆ. ಅವ್ರು ಫಸ್ಟೇ ಅವರ ಮುತ್ತಾತ ಕಾಲದಿಂದನೂ ಕೂಡ ರಾಜರು ಇದರಲ್ಲಿ ಬಂದಂಥವ್ರು, ಎಲ್ಲ ಜನ ಪರವಾಗಿ ಕೆಲಸ ಮಾಡ್ಕೊ ಬಂದಂಥವ್ರು. ಇವಾಗ ಮಂತ್ರಿ ಮಾಡ್ತಿದ್ದಾರೆ ಅಂತೇಳಿದ್ರೆ ಅವ್ರು ರಾಜನ್ನ ಇವಾಗ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇವಾಗ ಬಂದಿರೋದು ಕಾನೂನು.
ಹ್ಮ್ ಹೌದು
ಕಾನೂನು ಮುಂದೆ ರಾಜ ಆಗಲಿ ಮಂತ್ರಿ ಆಗಲಿ ಸೆಕೆಂಡ್ರಿ, ಹೌದಲ್ವಾ?
ಹೌದು ಹೌದು.
ಸೊ ಹಾಗೆ ಮಂತ್ರಿ ಬೇರೆ ರಾಜ ಬೇರೆ ಈ ಥರ ವ್ಯತ್ಯಾಸ ತಗೊಂಡ್ರೆ ಜನಗಳ ಪರವಾಗಿ ಕೆಲಸ ಮಾಡೋದು ಕಷ್ಟ ಆಗುತ್ತೆ.
ಹ್ಮ್ ಈಗ ನೀವು ಬಿಜೆಪಿಗೆ ಓಟ್ ಹಾಕ್ತೀನಿ ಅಂದ್ರಿ, ಮೋದಿ ನೋಡ್ ಓಟ್ ಹಾಕ್ತೀರಾ, ಪಕ್ಷ ನೋಡ್ ಓಟ್ ಹಾಕ್ತೀರಾ?
ಹ್ಞೂ ಮೇಡಮ್, ನಾವು ಕೆಲಸ ನೋಡಿ ಓಟ್ ಹಾಕ್ತಾವೆ ಮೇಡಮ್, ಕೆಲಸ ನೋಡಿ ಓಟ್ ಹಾಕೋರು.
ಹ್ಮ್ ಓಕೆ
ಜನಗಳ ಪರವಾಗಿ ಯಾರು ಇರ್ತಾರೆ ಅವ್ರ ಕಡೆ ನಾವು, ಪಕ್ಷಗಳ ಪರವಾಗಿ ಇನ್ನೊಬ್ಬನ ಕಡೆ ಪರವಾಗಿ ಇನ್ನೊಂದು ನಾಯಕತ್ವ ಪರವಾಗಿ ಆ ಥರ ಇರಲ್ಲ.
ಓಕೆ ಓಕೆ. ಹೊಡೀರಿ ಸರ್. ನಮಸ್ತೆ ಸರ್, ಯಾರು ಓಟ್ ಹಾಕ್ತೀರಾ?
ನಮಸ್ಕಾರ ಮೇಡಮ್. ಮೇಡಮ್, ನಮಗೆ ಇವಾಗ ಯಾರು ಓಟ್ ಹಾಕ್ಬೇಕು ಅನ್ನೋದು ನಮಗೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಈ ಥರ ಫ್ರೀ ಕಾರ್ಡ್ ಕೊಟ್ಬಿಟ್ಟು ಯಾರು ಓಟ್ ಹಾಕೋಣ ಹೇಳಿ ನೋಡೋಣ.
ಅಲ್ಲ ಸರ್, ಈಗ ಪ್ರತಾಪ್ ಸಿಂಹ ಅವ್ರಿಗೆ ವೋಟ್ ಟಿಕೆಟ್ ಮಿಸ್ ಆಗಿದೆ, ಯದುವೀರ್ ಅವರು ಟಿಕೆಟ್ ಸಿಕ್ಕಿದೆ, ಸೊ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಓಕೆ ಓಕೆ ನನ್ನ ಪ್ರಕಾರ ಪ್ರತಾಪ್ ಸಿಂಹ ಇದ್ರೆ ಒಳ್ಳೇದು ಅಂತ ಅನಿಸುತ್ತೆ ನಮ್ಮ ಪ್ರಕಾರ. ಈಗ ಅವರು ಹೊಸ ಕ್ಯಾಂಡಿಡೇಟ್. ಇವಾಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹೊಸ ಕ್ಯಾಂಡಿಡೇಟ್ಗೂ ಹಳೆ ಕ್ಯಾಂಡಿಡೇಟ್ಗೂ ತುಂಬ ವ್ಯತ್ಯಾಸ ಇದೆ.
ಹೌದು
ಹೊಸ ಕ್ಯಾಂಡಿಡೇಟ್ ಈಗ ತುಂಬ ಏನಂದರೆ, ಈಗ ಮಹಾರಾಜರು ಏನಂದರೆ ಅವ್ರಿಗೆ ಒಂದು ಒಂದು ಸ್ಥಾನ ಇದೆ, ಕರೆಕ್ಟ್ ಅಲ್ವಾ?
ಹೌದು.
ಈ ಪ್ರತಾಪ್ ಸಿಂಹ ಏನಂದರೆ ಟೋಟಲ್ಲು ನಮ್ಮ ಮೈಸೂರು ಭಾಗ, ಮಡಿಕೇರಿ, ಸಕಲೇಶ್ಪುರ ಎಲ್ಲ ಅವ್ರು ಸೇರುತ್ತೆ.
ಹ್ಮ್
ಅದರಿಂದ ತುಂಬ ಪ್ರತಾಪ್ ಸಿಂಹ ಇದ್ದರೆ ಓಕೆ.
ಓಕೆ, ಈಗ ಟಿಕೆಟ್ ಫಿಕ್ಸ್ ಆಗ್ಬಿಟ್ಟಿದೆ ಯದುವೀರ್ ಅವ್ರಿಗೆ. ಒಬ್ಬ ರಾಜ ಮಂತ್ರಿಯಾಗಿ ಸೇವೆ ಮಾಡಕ್ಕೆ ಅಥವಾ ನಿಂತಾಗ ಅದೇನ್ ಅನ್ಸುತ್ತೆ ಸರ್ ನಿಮ್ಗೆ?
ಮೇಡಮ್, ಮಂತ್ರಿ ಅನ್ನೋದ್ಕಿಂತ ಈಗ ಸಿದ್ದರಾಮಯ್ಯ ಇದ್ದಾರೆ. ಒಂದು ನಾನು ಒಂದು ಜನರಲ್ ಒಂದು ತಗೊಳಕ್ ಹೋಗ್ತೀವಿ ಅಂದ್ರೆ ಈಗ ಬಂದ್ಬಿಟ್ಟು ಒಂದು ಎಂ ಪಿ ಮಾಡೋಕ್ಕಾಗತ್ತ ಅವ್ರನ್ನ?
ಹಾ
ಅವ್ರ ಪೋಸ್ಟ್ ಮಹಾರಾಜ ಪೋಸ್ಟ್ ಅಂದ್ರೆ ಮಹಾರಾಜನ ಥರನೇ ಇರ್ಬೇಕು ಅವ್ರು ಆಕ್ಚುಲಿ ಹೇಳ್ಬೇಕಂದ್ರೆ.
ಹೌದು. ಹ್ಮ್
ಈಗ ಅವರು ಹೊಸ ಪೋಸ್ಟ್ ಬಂದ್ಮೇಲೆ ಕೊಡೋಕ್ಕಾಗಲ್ಲ.
ಹೌದು.
ಈಗ ಪ್ರತಾಪ್ ಸಿಂಹಂಗೆ ಅವ್ರಿಗೆ ಒಂದು ಎಲ್ಲ ಥರನೂ ಎಕ್ಸ್ಪೀರಿಯನ್ಸ್ ಇದೆ, ಇವ್ರಿಗೆ ಏನಿಲ್ಲ.
ಹ್ಮ್
ಇವಾಗ ಏನು ಮಾಡ್ತೀರಾ ಹೇಳು? ಹಾಂ
ಈಗ ಕಾಂಗ್ರೆಸ್ ಏನಾದ್ರು ಈಗ ಎಷ್ಟೊಂದು ಗ್ಯಾರಂಟಿಗಳು ಕೊಟ್ಟಿದೆ, ಅದನ್ನೆಲ್ಲ ನುಡಿದಂತೆ ನಡೆದಿದ್ದೇವೆ ಅಂತ ಕೂಡ ಹೇಳ್ತಾರೆ.
ಹ್ಞೂ ಓಕೆ
ಹೊಸ ಗ್ಯಾರಂಟಿ ಕೊಟ್ರೆ ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಓಟ್ ಹಾಕ್ತೀರಾ?
ಮೇಡಮ್, ಗ್ಯಾರಂಟಿ ಕೊಟ್ಟರೆ ತಿರ್ಗಿ ಇಲ್ಲಿ ಓಟ ಎಲ್ಲಕ್ಕಾಗತ್ತೆ ನಾವು? ಇವಾಗಲೇ ಇವಾಗಲೇ ಬಾಡಿಗೆಗಳಿಲ್ಲ.
ಹ್ಮ್
ಅವ್ರು ಮೊನ್ನೆ ಎಲ್ಲೋ ಚ ಎಲ್ಲೋ ಮಾತಾಡಿದ್ರು, ಯಾರೋ ಒಬ್ರು ಆಟೋದವ್ರು ಒಬ್ರು ಮಾತಾಡಿದ್ರು, ಅವ್ರ ರೆಸ್ಪಾನ್ಸ್ dk shivkumar ಅವರು ರೆಸ್ಪಾನ್ಸೇ ಇಲ್ಲ. ನಾವು ಹೇಳ್ಬೇಕು ಅಂದ್ರೆ ನಾವು ಲಾಸ್ಟ್ ಟೈಮ್ ಕಾಂಗ್ರೆಸ್ಗೆ ಹಾಕಿದೀವಿ, ಇಲ್ಲ ಅಂತ ಹೇಳಲ್ಲ, ಸರಿನಾ?
ಹ್ಮ್ ಹ್ಮ್
ಈ ಥರ ಆಗುತ್ತೆ ಅಂತ ಅನ್ನಂಗಿದ್ದಿದ್ರೆ ನಾವು ಕಾಂಗ್ರೆಸ್ ಓಟೆ ಹಾಕ್ತಿರ್ಲಿಲ್ಲ, ಸರಿನಾ?
ಓಕೆ
ಲಾ ಎಲ್ಲದಕ್ಕೂ B J P J D S ಎಲ್ಲದಕ್ಕೂ ಮಾಡಿದ್ದೀವಿ. ಈ ಸತಿ ಬಿ ಜೆ ಪಿಗೆ ಹಾಕ್ಬೇಕಂತ ಕಂಪಲ್ಸರಿ ಇದು ಮಾಡಿದ್ದೀವಿ ಮೇಡಮ್.
ಸರ್ ಸರ್ ನೀವೇನೋ ಹೇಳ್ತಾ ಇದ್ರಿ, ಹೇಳಿ ಹೇಳಿ ಸರ್, ಯಾರ್ಗ್ ಓಟ್ ಹಾಕ್ತೀರಾ?
ಕೊಡಿ ಸರ್. ಏನು ಹೇಳಿ, ಏನು ಬೇಕು ಮೇಡಮ್? ನಾನು ಯದ್ವೀರ್.
ಯದುವೀರವ್ರಿಗೆ ಹಾಕ್ತೀರಾ? ಈಗ ಪ್ರತಾಪ್ ಸಿಂಹ ಅವ್ರು ಇದ್ರು,
ಪ್ರತಾಪ್ ಸಿಂಹ ಕ್ಯಾನ್ಸ್ ಇತ್ತು, ಈ ಸಲ ಇಲ್ಲ, ಎಲ್ಲ ಇಲ್ಲ.
ಈಗ ಇವಾಗ ಇಲ್ಲ, ಒಬ್ರು ರಾಜ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ರಾ ಹೌದು, ರಾಜರು ಅಂದರೆ ಪ್ರತಿದಿನ ರಾಜರು ಇರೋಕ್ಕಾಗಲ್ಲ.
ಹ್ಮ್
ಅವರು ಪ್ರತಾಪ ಬಂದು ಅವರು ನಮ್ಮಂಗೆ ಅವರು ಇದ್ದಾರೆ ಈಗ, ಸಾಮಾನ್ಯ ಮನುಷ್ಯರಾಗಿದ್ದಾರೆ ಈಗ.
ಸಾಮಾನ್ಯ ಮನುಷ್ಯರಂತ
ಅಲ್ಲಲ್ಲ, ಅವರು ಒಂದ್ ಅಂದ್ರೆ ಈಗ ಮಹಾರಾಜರು ರಾಜರು ಅಂದ್ರೆ ಒಂದ್ ಗೌರವ, ಅವ್ರಿಗೆ ಬೇರೆನೆ ಸ್ಥಾನ ಇದೆ.
ಅವಾಗಿತ್ತು
ಬಟ್ ಈಗ ಅವ್ರು ಮಂತ್ರಿಯಾಗಿ ಜನರ ಸೇವೆ ಮಾಡ್ಬೇಕು ಅಂದ್ರೆ ಮಾಡ್ತಾರಾ?
ಅವರು ಅರಮನೇಲಿದ್ದಾಗ ಮಾತ್ರ ರಾಜರು, ಅರಮನೇಲಿದ್ದಾಗ ರಾಜರು,
ಖಂಡಿತ ಮಾಡ್ತಾರೆ ಮೇಡಮ್.
ಹ್ಮ್
ಹೊರಗಡೆ ಬಂದಾಗ ನಮ್ಮಂಗೆ ಮನುಷ್ಯರು.
ಅವರು ಅವರೇ ಹೇಳ್ಬಿಟ್ಟಿದಾರಲ್ಲ, ಸಾಮಾನ್ಯ ಕಾರ್ಯಕರ್ತ ಅಂತ ಹೇಳಿದಾರಲ್ಲ ಅವರೇನೆ,
ಮನುಷ್ಯರು ಸುಮ್ಗಿರ್ರಿ.
ಓಕೆ, ಈಗ ನೀವ್ ನೀವ್ ಯಾರಿಗೆ ಓಟ್ ಹಾಕ್ತೀರಾ?
ಹೌದಾ? ಪ್ರಜಾಪ್ರ ನಮ್ಮದು B J P B J P ಅವ್ರದ್ದು ಯದುವೀರ್ವರ್ಗೆ ಓಟು ಹಾಕಲ್ಲ.
B J P. ಯದುವೀರವ್ರಿಗೂ ಓಟ್ ಹಾಕ್ತೀರಾ? ಕಾಂಗ್ರೆಸ್ ಓಟ್ ಹಾಕಲ್ವಾ?
ನಮ್ಗೆ ದೇಶ ಮುಖ್ಯ, ನಮ್ಗೆ ದೇಶ ಮುಖ್ಯ, ದೇಶ ಮುಖ್ಯ.
ಈಗ ಎಷ್ಟೊಂದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಹ್ಮ್ ಹೌದು.
ಕಾಂಗ್ರೆಸ್ಸು ಈಗ ಅವರು ರಾಜಕೀಯ ಆಳಕ್ಕೋಸ್ಕರ, ಈ ಕರ್ನಾಟಕದಲ್ಲಿ ರಾಜ್ಯ ಆಳಕ್ಕೋಸ್ಕರ ಅವರು ಫ್ರೀ ಗ್ಯಾರಂಟಿ ಅಂತ ಕೊಟ್ಬಿಟ್ಟು
ಗ್ಯಾರಂಟಿ ನಮ್ಮ ಆಟೋನೇ ಹಾಳು ಮಾಡಾಕ್ಬಿಟ್ಟಿದ್ದಾರೆ ಅವರು. ನಮ್ಮನ್ನೆಲ್ಲ ಹಾಳು ಮಾಡ್ಬಿಟ್ಟವ್ರೆ ಅವರೇ ಕಾಂಗ್ರೆಸ್ ಅವರು. ಏನು ಫ್ರೀ ಕೊಡ್ತಾರೆ?
ಹ್ಮ್
ನಮ್ಮ ನಮ್ಮ ಕಿತ್ಕೋತಾ ಇದ್ದಾರೆ, ಅಲ್ಲಿ ಕೊಡ್ತಾ ಇದ್ದಾರೆ.
ಎಲ್ಲರೂ ನೋಡಿದೆ, ಆಟೋದವರು ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೂ ಎರಡು ಸಾವಿರ ರೂಪಾಯಿ ಬಿಟ್ಟಿ ಅಂತ ಕೊಟ್ಬಿಟ್ಟು ಎಲ್ಲರಿಗೂ ಎಲ್ಲ ಹೆಂಡತಿ ಮಕ್ಕಳೆಲ್ಲ ಊರು ತಿರ್ಗ್ತಾವ್ರ,
ಹ್ಮ್ ಹ್ಮ್
ಊರೆಲ್ಲ ಅನ್ನನೇ ಕೊಡ್ತಾ ಇಲ್ಲ ಈಗ ಅವರು.
ನಾವೆಲ್ಲ ಹಾಳಾಗ್ತಾ ಇದ್ದೀವಿ. ಆ ಪರಿಸ್ಥಿತಿ ಆಗ್ಬಿಟ್ಟಿದೆ ನಮ್ಗೆ. ಯಾವುದೇ ಆದರೂ ನಮ್ಗೆ ದೇಶ ಮುಖ್ಯ. ನಮಗೆ ನಮ್ಗೆ ನಾ ಇದಕ್ಕಿಂತ ನಮಗೆ
ಓಕೆ,
ಲೋಕಲ್ ಯಾವ್ದಾರ ಬಂದು ಮೇಡಮ್, ಕೇಂದ್ರ ಮಾತ್ರ.
ಲೋಕಲ್ ಯಾವುದೇ ಬರಲಿ, ನಮ್ಗೆ ಕೇಂದ್ರದಲ್ಲಿ ನಮ್ಗೆ ಬಿ ಜೆ ಪಿನೇ ಬರಬೇಕು.
ಹಾ, thank you so much sir. ಸಾಕು.